ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾನು ಗಂಗಾವತಿಯ ಆರಾಧ್ಯ ದೈವ ಕಾಯಕಯೋಗಿ ಶ್ರೀ ಚನ್ನಬಸವ ಸ್ವಾಮಿಗಳ ಮಠಕ್ಕೆ ಬಂದಿದ್ದೇನೆ. ನನ್ನ ಈ ಇಂದಿನ ವಿಡಿಯೋದಲ್ಲಿ ಚನ್ನಬಸವ ಸ್ವಾಮಿಗಳ ಬಗ್ಗೆ ಹಾಗೂ ದೇವಸ್ಥಾನದ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ನಾವೀಗ ಚನ್ನಬಸವ ತಾತನವರ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಚನ್ನಬಸವ ಮಹಾಸ್ವಾಮಿಗಳ ಹುಟ್ಟೂರು ಬಾಗಲಕೋಟೆ ಜಿಲ್ಲೆಯ ಶಿರೂರು ಗ್ರಾಮ. ಚನ್ನಬಸವ ಸ್ವಾಮಿಗಳು ಹುಟ್ಟುವುದಕ್ಕಿಂತ ಮುಂಚೆಯೇ ಈ ಊರಿನಲ್ಲಿ ತೀವ್ರ ಬರಗಾಲವಿತ್ತು. ಚನ್ನಬಸವ ಸ್ವಾಮಿಗಳ ತಂದೆ ಚೌಕಿ ಮಠದ ಮರಳಸಿದ್ದಯ್ಯ ಮತ್ತು ತಾಯಿ ಗೌರಮ್ಮ. ಇವರು ಅಪಾರ ಶಿವಭಕ್ತರಾಗಿದ್ದರು. ಜಾಲಿಹಾಳದ ಹುಚ್ಚೇಶ್ವರ ಸ್ವಾಮಿಗಳು ತಾಯಿ ಗೌರಮ್ಮನಿಗೆ ಹೇಳುತ್ತಾರೆ, ನಿಮ್ಮ ಗರ್ಭದಲ್ಲಿ ಪರಮಾತ್ಮನ ಅಂಶವಿರುವ ಮಗುವೊಂದು ಜನಿಸುತ್ತದೆ ಎಂದು. ಹುಚ್ಚೇಶ್ವರ ಸ್ವಾಮಿಗಳ ಆಶೀರ್ವಾದದಂತೆ ದೈವಿಕ ಕಳೆಯಿರುವ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಜನಿಸಿದರು. ಬಾಲ್ಯದಲ್ಲಿಯೇ ಶ್ರೀ ಚನ್ನಬಸವ ಸ್ವಾಮಿಗಳು ಅನಾಥರಾಗುತ್ತಾರೆ. ಅನಾಥರಾದ ಚನ್ನಬಸವ ಸ್ವಾಮಿಗಳನ್ನು ಜಾಲಿಹಾಳದ ಹುಚ್ಚೇಶ್ವರ ಸ್ವಾಮಿಗಳು ತಮ್ಮ ಮಠಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಅವರು ಚನ್ನಬಸವ ಸ್ವಾಮಿಗಳಿಗೆ ವಿದ್ಯಾಭ್ಯಾಸ, ದೀಕ್ಷಾ, ಸಂಸ್ಕಾರ, ಧ್ಯಾನ, ಲಿಂಗಪೂಜೆ, ಪುರಾಣ, ತತ್ವೋಪದೇಶ ಎಲ್ಲವನ್ನೂ ಕಲಿಸಿಕೊಡುತ್ತಾರೆ. ಮಹಾಲಿಂಗ ಸ್ವಾಮಿಗಳ ಗುರುಪೀಠವಾಗಿರುವ ಗಂಗಾವತಿಯ ಕಲ್ಮಠದಲ್ಲಿ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಗಳ ಮಾರ್ಗದರ್ಶನದಂತೆ ಚನ್ನಬಸವ ಸ್ವಾಮಿಗಳು ಕಲ್ಮಠದ ಉತ್ತರಾಧಿಕಾರಿಯಾದರು. ಸ್ವಾಮೀಜಿಗಳು ನಿತ್ಯ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮಹತ್ವವನ್ನು ತಿಳಿ ಹೇಳುತ್ತಾ ದಾಸೋಹ ಹಾಗೂ ಪೂಜೆ ಪುನಸ್ಕಾರಗಳ ಮೂಲಕ ಮಾನವೀಯ ಮೌಲ್ಯಗಳನ್ನು ಬೆಳೆಸಿದರು. ಚನ್ನಬಸವ ಮಹಾಸ್ವಾಮಿಗಳು ಪ್ರಾರಂಭಿಸಿದ ಉಚಿತ ದಾಸೋಹ ಅಂದಿನಿಂದ ಇಂದಿನವರೆಗೂ ನಡೆದುಕೊಂಡೇ ಬಂದಿದೆ.
ಗಂಗಾವತಿ ನಗರದ ಹೊರಭಾಗದಲ್ಲಿರುವ ದುರ್ಗಮ್ಮನ ಹಳ್ಳದ ದಂಡೆಯ ಮೇಲೆ ಚಿಕ್ಕ ಚನ್ನಬಸವಣ್ಣನ ಮೂರ್ತಿ ಇದ್ದ ಪವಿತ್ರ ಸ್ಥಳದಲ್ಲಿ ಸ್ವಾಮೀಜಿಗಳು ನೆಲೆಸಿದರು. ಸರ್ವ ಜನಾಂಗದವರನ್ನು ಅಪ್ಪಿಕೊಂಡ ಮಹಾನ್ ಯೋಗಿಯಾಗಿದ್ದರು. ಶ್ರೀ ಚನ್ನಬಸವ ತಾತನವರು ಎಂಬತ್ತೈದನೇ ವಯಸ್ಸಿನಲ್ಲಿ ಪುಷ್ಯ ಶುದ್ಧ ತ್ರಯೋದಶಿಯಂದು ಸಂಜೆ ಆರಕ್ಕೆ ಲಿಂಗೈಕ್ಯರಾದರು. ನಾವೀಗ ಚನ್ನಬಸವ ಸ್ವಾಮಿಗಳ ಮಠಕ್ಕೆ ಮುಖ್ಯ ದ್ವಾರದ ಮೂಲಕ ಒಳಗೋಣ. ಈ ಮಠವನ್ನು ಸ್ಥಳೀಯರು ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಚನ್ನಬಸವ ಸ್ವಾಮಿ ಮಠ, ಮಲ್ಲಿಕಾರ್ಜುನ ಮಠ, ತಾತನ ಮಠ ಎಂದು ಕರೆಯುತ್ತಾರೆ. ಶ್ರೀ ಚನ್ನಬಸವ ಸ್ವಾಮಿ ಮಠವು ಶಾಂತಿ ಮತ್ತು ಭಕ್ತಿ ಭಾವದಿಂದ ತುಂಬಿರುವ ಪವಿತ್ರ ಕ್ಷೇತ್ರವಾಗಿದೆ. ಈ ಮಠದ ಆವರಣವು ವಿಶಾಲವಾಗಿದ್ದು ಸ್ವಚ್ಛತೆ ಮತ್ತು ಶಿಸ್ತು ಅತ್ಯಂತ ಗಮನಾರ್ಹ. ನೀವೀಗ ನೋಡ್ತಿರೋದು ಚನ್ನಬಸವ ಸ್ವಾಮಿಗಳು ಮೊದಲು ಬಂದಂತಹ ಸ್ಥಳ. ಬನ್ನಿ ಗಿಡದ ಕಟ್ಟೆಯ ಮೇಲಿರುವ ಬಸವಣ್ಣನ ಮೂರ್ತಿಯನ್ನು ಕೂಡ ಇಲ್ಲಿ ನೀವು ನೋಡಬಹುದು. ಇಲ್ಲಿಯೇ ಅವರು ಬಂದು ವಿಶ್ರಾಂತಿ ಪಡೆಯುತ್ತಿದ್ದರು. ಇದು ಆಗಿನ ಕಾಲದ ಪುರಾತನ ಬಾವಿಯನ್ನ ನೀವು ನೋಡಬಹುದು. ದೇವಸ್ಥಾನದ ಹೊರಾಂಗಣ ನೋಟ. ದೇವಸ್ಥಾನದ ಗೋಪುರವು ಬಂಗಾರದ ಬಣ್ಣದಿಂದ ಮಿನುಗುತ್ತಿದೆ. ದೇವಸ್ಥಾನದ ಆವರಣದಲ್ಲಿ ಭಕ್ತರಿಗೆ ಅನುಕೂಲವಾಗಲು ಕಲ್ಲು ಹಾಸು ಹಾಕಿರುವ ವಿಶಾಲ ಪ್ರಾಂಗಣವಿದೆ. ಭಕ್ತರಿಗೆ ಸುಗಮವಾಗಿ ಸಂಚರಿಸಲು ಅನುಕೂಲವಾಗುವಂತೆ ರೂಪಿಸಲಾಗಿದೆ. ಮಠದ ಆವರಣದ ಮಧ್ಯಭಾಗದಲ್ಲಿ ದೀಪಸ್ತಂಭವಿದ್ದು ಶೈವ ಪರಂಪರೆಯ ಘನತೆಯನ್ನು ಸಾರುತ್ತದೆ. ಚನ್ನಬಸವ ಮಹಾಸ್ವಾಮಿಗಳು ಆಗಿನ ಕಾಲದಲ್ಲಿ ಭಕ್ತರಿಗೆ ಅನುಕೂಲವಾಗಲೆಂದು ಚನ್ನಮಲ್ಲಿಕಾರ್ಜುನ ದೇವಸ್ಥಾನವನ್ನು ಕೂಡ ಇಲ್ಲಿ ನಿರ್ಮಿಸಿದ್ದಾರೆ. ದೇವಸ್ಥಾನದ ದೀಪಸ್ತಂಭದ ಮೇಲೆ ಚನ್ನಬಸವ ಸ್ವಾಮಿಗಳ ಮೂರ್ತಿ, ಗಣೇಶನ ಮೂರ್ತಿ, ನಂದಿಯ ಮೂರ್ತಿ ಹಾಗೂ ಶಿವಲಿಂಗವನ್ನು ಕೂಡ ಕೆತ್ತಿದ್ದಾರೆ. ತುಂಬ ಸುಂದರವಾದ ದೀಪಸ್ತಂಭ ಇದು. ನಾವೀಗ ಚನ್ನಬಸವ ಮಹಾಸ್ವಾಮಿಗಳ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಎಷ್ಟು ಸುಂದರವಾಗಿದೆ ಈ ತಾತನ ಮಠ, ತುಂಬ ಪ್ರಶಾಂತವಾಗಿದೆ.
ಕೆಳಗಡೆ ಚಿಕ್ಕ ಕಿಟಕಿಯ ಮುಖಾಂತರ ನೀವು ತಾತನ ಗದ್ದಿಗೆಯನ್ನು ನೋಡ್ಬೋದು. ಇವರು ನಮ್ಮ ಗಂಗಾವತಿಯ ಆರಾಧ್ಯ ದೈವ. ಪ್ರತಿ ಮನೆಯಲ್ಲೂ ಚನ್ನಬಸವ ಮಹಾಸ್ವಾಮಿಗಳನ್ನು ಪೂಜಿಸುತ್ತಾರೆ. ಈ ಮಠದಲ್ಲಿ ಬಂದಾಗ ಭಕ್ತರಿಗೆ ಧ್ಯಾನ, ಪ್ರಾರ್ಥನೆ ಮತ್ತು ಮನಃಶಾಂತಿಗೆ ಅತ್ಯಂತ ಅನುಕೂಲಕರ ವಾತಾವರಣವನ್ನು ಒದಗಿಸುತ್ತದೆ. ಈ ಮಠದ ಪರಿಸರವೇ ಚನ್ನಬಸಯ್ಯ ತ ಪ್ರತಿದಿನ ಭಕ್ತರು, ವ್ಯಾಪಾರಸ್ಥರು ಎಲ್ಲರೂ ಬೆಳಗ್ಗೆ ಬಂದು ಚನ್ನಬಸವ ಸ್ವಾಮಿಗಳ ದರ್ಶನ ಪಡೆದು ತಮ್ಮ ದೈನಂದಿನ ಕೆಲಸಕ್ಕೆ ಹೋಗುತ್ತಾರೆ. ನೀವೀಗ ನನ್ನ ಎದುರಿಗೆ ನೋಡ್ತಿದ್ರಲ್ಲ, ಅದುವೇ ಚನ್ನಬಸವ ಸ್ವಾಮಿಗಳ ದೇವಸ್ಥಾನ. ಕೆಳಗಡೆ ಗದ್ದಿಗಿದೆ, ಮೇಲೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ದೇವಸ್ಥಾನವನ್ನು ಒಂದು ಸುತ್ತು ಪ್ರದಕ್ಷಿಣೆ ಹಾಕೋಣ. ಇದು ಪ್ರದಕ್ಷಿಣಾ ಪಥ. ಪ್ರದಕ್ಷಿಣಾ ಪಥದಲ್ಲಿ ತಾತನ ಫೋಟೋವನ್ನು ಕೂಡ ನೀವು ನೋಡಬಹುದು. ಇವು ಸ್ವಾಮಿಗಳು ಧರಿಸ್ತಿದ್ದ ಹಾವಿಗೆ. ಸೊ ನೀವೀಗ ನೋಡ್ತಿದ್ರಿ ಚನ್ನಬಸವ ಸ್ವಾಮಿಗಳ ದೇವಸ್ಥಾನ. ಇವರೇ ನಮ್ಮ ಚನ್ನಬಸವ ಮಹಾಸ್ವಾಮಿಗಳು, ಗಂಗಾವತಿಯ ಆರಾಧ್ಯ ದೈವ. ಭಕ್ತರ ನಂಬಿಕೆಯಂತೆ ಚನ್ನಬಸವ ತಾತನವರು ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ಇದರಿಂದ ಅವರು ಜನಮಾನಸದಲ್ಲಿ ಪವಾಡ ಪುರುಷರಾಗಿ ಉಳಿದಿದ್ದಾರೆ. ಚನ್ನಬಸವ ಮಹಾಸ್ವಾಮಿಗಳು ಮುಂದೊಂದು ದಿನ ಗಂಗಾವತಿಯು ಛೋಟಾ ಬಾಂಬೆ ಆಗುತ್ತದೆಂದು ಆಗಲೇ ಭವಿಷ್ಯ ನುಡಿದಿದ್ದರು. ಇಂದು ಗಂಗಾವತಿಯ ಬೆಳವಣಿಗೆಯನ್ನು ನೋಡಿದರೆ ಆ ಭವಿಷ್ಯವಾಣಿ ಸತ್ಯವಾಗುತ್ತಿರುವುದನ್ನು ಕಾಣಬಹುದು.
ನಾವೀಗ ದೇವಸ್ಥಾನದ ಕೆಳಗಡೆ ಇರುವ ಚನ್ನಬಸವ ಸ್ವಾಮಿಗಳ ಗದ್ದಿಗೆ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಹೀಗೆ ಬಗ್ಗಿಕೊಂಡು ಕೆಳಗಡೆ ಹೋಗಿ ಚನ್ನಬಸವ ಸ್ವಾಮಿಗಳ ಗದ್ದಿಗೆ ದರ್ಶನ ಮಾಡಬೇಕು. ಓಂ ಚನ್ನಬಸವ. ಈ ಸ್ಥಳವು ಚನ್ನಬಸವ ಮಹಾಸ್ವಾಮಿಗಳು ಲಿಂಗೈಕ್ಯರಾದ ಪರಮ ಪವಿತ್ರ ಸ್ಥಳ. ಈಗ ನೋಡ್ತಾ ಇದ್ರಲ್ಲ, ಇದುವೇ ಚನ್ನಬಸವ ತಾತನ ಗದ್ದಿಗೆ. ಪ್ರತಿಯೊಬ್ಬರು ದರ್ಶನ ಮಾಡ್ಕೊಳ್ಳಿ. ಎಷ್ಟು ಸುಂದರವಾಗಿದೆ ನೋಡಿ ಒಳಗಡೆ. ಮುಂಚೆ ಚಿಕ್ಕದಾಗಿತ್ತು, ಈ ಜನಕ್ಕೆ ಅನುಕೂಲ ಆಗಲೆಂದು ದೊಡ್ಡದಾಗಿ ಮಾಡಿದ್ದಾರೆ. ಚನ್ನಬಸವ ಸ್ವಾಮಿ ಮಠದ ಬಗ್ಗೆ ಫಸ್ಟ್ ಟೈಮ್ ಯೂಟ್ಯೂಬ್ನಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ಇದುವರೆಗೂ ಜಾತ್ರೆಯ ಬಗ್ಗೆ ಮಾತ್ರ ನೀವು ನೋಡಿದ್ದೀರಿ. ಫಸ್ಟ್ ಟೈಮ್ ಯೂಟ್ಯೂಬ್ನಲ್ಲಿ ನಾನು ಪೂರ್ತಿ ವಿವರವನ್ನು ಕೊಟ್ಟಿದ್ದೇನೆ. ಜಾತ್ರೆಯ ಸಮಯದಲ್ಲಿ ಭಕ್ತರು ಈ ಮೂಲಕ ಬಂದು ಚನ್ನಬಸವ ಸ್ವಾಮಿಗಳ ಗದ್ದಿಗೆಗೆ ದರ್ಶನ ಪಡೆದು ಮತ್ತೆ ಈ ಭಾಗದಿಂದ ಹೊರಗಡೆ ಹೋಗುತ್ತಾರೆ. ಚನ್ನಬಸವ ಸ್ವಾಮಿಗಳಿಗೀಗ ಅರ್ಚನೆ ನಡೀತಾ ಇದೆ. ಚನ್ನಬಸವ ಮಹಾಸ್ವಾಮಿಗಳು ವಿಶೇಷವಾಗಿ ಬಡ ಮಕ್ಕಳನ್ನು ಮಠದಲ್ಲಿಟ್ಟುಕೊಂಡು ಉಚಿತ ವಸತಿಯ ಜೊತೆಗೆ ಶಿಕ್ಷಣ ನೀಡಿ ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿದರು. ಇದು ಚನ್ನಬಸವ ಮಹಾಸ್ವಾಮಿಗಳು ಭಕ್ತರ ಅನುಕೂಲಕ್ಕಾಗಿ ನಿರ್ಮಿಸಿದ ಚನ್ನಮಲ್ಲಿಕಾರ್ಜುನ ದೇವಸ್ಥಾನ. ಸ್ನೇಹಿತರೆ, ನೀವೀಗ ಮಠದ ಆವರಣದಲ್ಲಿರುವ ಚನ್ನಮಲ್ಲಿಕಾರ್ಜುನ ದೇವಸ್ಥಾನವನ್ನು ನೋಡ್ತಾ ಇದ್ದೀರಿ. ಜಾತ್ರೆಯ ಸಂದರ್ಭದಲ್ಲಿ ಭಕ್ತರು ಚನ್ನಬಸವ ಸ್ವಾಮಿಗೆ ಬೆಳಗ್ಗೆ ಮೂರು ಗಂಟೆಯಿಂದಲೇ ದೀಡ್ ನಮಸ್ಕಾರ ಹಾಕಲಿಕ್ಕೆ ಪ್ರಾರಂಭಿಸುತ್ತಾರೆ. ಇನ್ನು ಕೆಲವರು ದೂರ ದೂರಿನಿಂದ ಅಂದರೆ ಕಂಪ್ಲಿ, ಕಾರಟಗಿ, ಕನಕಗಿರಿ, ಇನ್ನು ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರು ಕಾಲ್ನಡಿಗೆಯಲ್ಲಿ ಜಾತ್ರೆಗೆ ಬರುತ್ತಾರೆ. ನೀವೀಗ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಮಾಡ್ತಾ ಇದ್ದೀರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈಗ ಮಲ್ಲಿಕಾರ್ಜುನ ಸ್ವಾಮಿಗೆ ಅರ್ಚನೆ ಮಾಡ್ತಾ ಇದ್ದಾರೆ. ಈ ಮಠದ ಆವರಣವು ತುಂಬ ವಿಶಾಲವಾಗಿದ್ದು ಭಕ್ತರಿಗೆ ಶಾಂತಿ ಮತ್ತು ಭಕ್ತಿಭಾವ ಉಂಟು ಮಾಡುವಂಥ ವಾತಾವರಣ ಇಲ್ಲಿ ಕಾಣಬಹುದು. ಇದು ಮಠದ ಅಡಿಗೆ ಮನೆ. ಮಹಿಳೆಯರು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ನೀವೀಗ ನೋಡ್ಬೋದು ಅಡುಗೆ ಕೋಣೆಯನ್ನು. ಪ್ರತಿನಿತ್ಯ ಬರುವ ಭಕ್ತಾದಿಗಳಿಗೆ ಅಡುಗೆ ಮಾಡುವ ಸ್ಥಳ ಇದು. ಪ್ರತಿನಿತ್ಯ ಮಠಕ್ಕೆ ಆಗಮಿಸುವ ಭಕ್ತರಿಗೆ ಮಧ್ಯಾಹ್ನ ಒಂದು ಮೂವತ್ತರಿಂದ ಉಚಿತ ಪ್ರಸಾದದ ವ್ಯವಸ್ಥೆ ಇಲ್ಲಿದೆ. ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರಿಗೂ ಅನ್ನದಾನ ನಡೆಯುವುದು ಈ ಮಠದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ದೂರ ದೂರಿನಿಂದ ಬರುವ ಭಕ್ತರಿಗಾಗಿ ಇಲ್ಲಿ ಯಾತ್ರಿ ನಿವಾಸವನ್ನು ನಿರ್ಮಿಸಲಾಗಿದೆ. ಭಕ್ತರು ನೆಮ್ಮದಿಯಿಂದ ಉಳಿದುಕೊಂಡು ಸ್ವಾಮೀಜಿಗಳ ದರ್ಶನ, ಪೂಜೆ ಮತ್ತು ಪ್ರಸಾದವನ್ನು ಪಡೆದುಕೊಳ್ಳಲು ಈ ವ್ಯವಸ್ಥೆ ಬಹಳ ಸಹಕಾರಿಯಾಗಿದೆ. ಒಟ್ಟಾಗಿ ಹೇಳಬೇಕಂದ್ರೆ ಶ್ರೀ ಚನ್ನಬಸವ ಸ್ವಾಮಿಗಳ ಮಠವು ಕೇವಲ ಧಾರ್ಮಿಕ ಕೇಂದ್ರವಲ್ಲ, ಭಕ್ತರ ಸೇವೆಗೆ ಸಮರ್ಪಿತವಾದ ಒಂದು ಪವಿತ್ರ ಧಾಮವಾಗಿದೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ತಾತನ ಮಠದ ಜಾತ್ರೆ ಇದೆ. ಪ್ರತಿಯೊಬ್ಬ ಭಕ್ತರು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ತಾತನ ಆಶೀರ್ವಾದವನ್ನು ಪಡೆಯಬೇಕೆಂದು ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಇದಾಗಿತ್ತು ಗಂಗಾವತಿಯ ಆರಾಧ್ಯ ದೈವ ಕಾಯಕಯೋಗಿ ಶ್ರೀ ಚನ್ನಬಸವ ಸ್ವಾಮಿಗಳ ಮಠದ ಬಗ್ಗೆ ಮಾಹಿತಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಹಂಪಿ ಟ್ರಾವೆಲ್ ಟೈಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.